Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchana's lifestyle. Tea time snacks ಬೇಕು ಅಥವಾ ಲಂಚ್ ಬಾಕ್ಸಿಗೆ ಅಥವಾ ಬ್ರೇಕ್ಫಾಸ್ಟಿಗೆ ಏನಾದರೂ ಸೈಡ್ ಡಿಶ್ ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತುಂಬ ಚೆನ್ನಾಗಿರೋ ಅಂಥ, ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಮಳೆಗಾಲಕ್ಕಂತೂ ಸಖತ್ತಾಗಿರೋ ಅಂಥ, ಬೇಕ್ರಿನಲ್ಲಿ ಮಾಡೋ ಅಂಥ ಕೋಡ್ಬಳೆಗಿಂತ ರುಚಿಯಾಗಿರೋ ಅಂಥ ಕೋಡ್ಬಳೆ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗತ್ತೆ. ಇಷ್ಟೊಂದು ಈಸಿನ, ಇಷ್ಟೊಂದು ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದಾರೆ ಅಂತ ವೀಡಿಯೋನೂ ಕೂಡ ಶೇರು ಮಾಡ್ತೀರಾ, ಸೇವ್ ಕೂಡ ಮಾಡ್ತೀರಾ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ, ಈ ಒಂದು ಈಸಿ ಆಗಿರುವಂಥ ಸ್ನ್ಯಾಕ್ಸ್ ರೆಸಿಪಿಯನ್ನು ಹೇಗೆ ಮಾಡೋದು ವಿತ್ ಮೆಷರ್ಮೆಂಟಿಂದ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಎಣ್ಣೆನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋದು, ಮೆತ್ವಾಗೋದು, ಅದ್ರ ಮೇಲೆ ಬಬ್ಬಲ್ಸ್ ಬರೋದು, ಆ ಥರ ಏನೂ ಆಗೋದಿಲ್ಲ. ಈ ರೀತಿ ಜಸ್ಟ್ ಒಂದೆರಡು ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಸಾಕು, ಸಕ್ಕತ್ತಾಗಿರುವಂಥ ಕೋಡ್ಬಳೆ ರೆಡಿ ಆಗಿಬಿಡುತ್ತೆ. ಬನ್ನಿ, ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದೇ ಬೌಲ್ ಮೆಷರ್ಮೆಂಟಲ್ಲಿ ಕಾಲು ಬೌಲಷ್ಟು ಮೈದಾ ಹಿಟ್ಟು, ಕಾಲು ಬೌಲು ಹುರಿಗಡಲೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಕಾಲು ಬೌಲಷ್ಟು ಕೊಬ್ಬರಿ ತುರಿ. ನಾನು ಇದನ್ನು ಕಪ್ಪು ಭಾಗ ಏನೂ ತೆಗೆದಿಲ್ಲ, ಹಾಗೇ ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಇಂಗು, ಒಂದು ಅರ್ಧ ಸ್ಪೂನಷ್ಟು ಓಂಕಾಳು ಅಂತ ಹೇಳ್ತೀವಲ್ವ, ಅಜ್ವಾನ ಅಂತ ಅದು. ನಾನಿಲ್ಲಿ 1.5 ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋದು, ಕಲರು ಇದೆ, ಖಾರನೂ ಇದೆ. ನೀವು ನೋಡಿಕೊಂಡು ಹಸಿಮೆಣಸಿನ ಪುಡಿನ 1 ಸ್ಪೂನ್ ಬೇಕಾ, 1.5 ಸ್ಪೂನ್ ಬೇಕಾ ತೊಗೊಳ್ಬೋದು. ರುಚಿಗೆ ಉಪ್ಪು ಸ್ನೇಹಿತರೆ, ಇಷ್ಟೇ ಸಾಕು, ಸಕ್ಕತ್ತಾಗಿರೋ ಕೋಡ್ಬಳೆ ರೆಡಿ ಆಗಿಬಿಡತ್ತೆ. ಬನ್ನಿ, ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಇಲ್ಲಿ ಹುರಿಗಡಲೆನ ಫಸ್ಟು ಒಂದು ರೌಂಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೇ ಕೊಬ್ಬರಿ ತುರಿ, ಕರಿಬೇವಿನ ಸೊಪ್ಪು, ಓಂಕಾಳು, ಇಂಗು ಇಷ್ಟನ್ನು ಹಾಕ್ಕೊಂಡು ಅದೆಷ್ಟು ತನಕ ಆಗತ್ತೆ, ಒಂಥರ ಫೈನ್ ಪೇಸ್ಟ್ ಥರ ಆಗತ್ತೆ, ಅಲ್ಲಿ ತನಕ ಕೂಡ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಆಗತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದೊಂದು ಟಿಪ್ಪನ್ನು ಫಾಲೋ ಮಾಡಿ ಸ್ನೇಹಿತರೆ. ಇದನ್ನೆಲ್ಲ ಹಿಂಗೆ ಒಟ್ಟಿಗೆ ಮಿಕ್ಸಿ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲೊಂದು ಬೌಲ್ಗೆ ಅದನ್ನು ನಾವೇನು ಮಿಕ್ಸಿ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೇಲಿ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಅಚ್ಚ ಖಾರದ ಪುಡಿ, ರುಚಿಗೆ ಉಪ್ಪು, ಇದನ್ನೆಲ್ಲ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಈವನಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗಬೇಕು. ಅದು ಉಪ್ಪು ಖಾರದ ಪುಡಿ ಎರಡೂ ಕೂಡ ಹೊಂದ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಒಂದು ಈಸಿ ಮೆಥಡ್ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ಸೈಡಲ್ಲಿ ಕಾಫಿ ಟೀ ಮಾಡ್ಕೊಂಡು ಒಂದು ಸೈಡಲ್ಲಿ ಸ್ನ್ಯಾಕ್ಸನ್ನು ಪ್ರಿಪೇರ್ ಮಾಡಿಬಿಡ್ಬೋದು. ಅಥವಾ ಸ್ಟೋರ್ ಮಾಡ್ತೀವಿ ಅಂತ ಅಂದರೂ ಕೂಡ ನೀವು ಇದನ್ನು ಸುಮಾರು ಒಂದು 20 ದಿನ ತಿಂಗಳಾದರೂ ಕೂಡ ಇದೇನು ಕ್ರಿಸ್ಪಿನೆಸ್ ಹೋಗೋದಿಲ್ಲ ಈ ರೀತಿಯಾಗಿ ಮಾಡಿದ್ರೆ. ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕ್ಕೋತಾ ಇದ್ದೀನಿ. ನಾವು ಬಿಸಿ ಮಾಡಿ ಆ ಹಿಟ್ಟು ಮೇಲೆ ಹಾಕಿದಾಗ ಚುರ್ರ್ ಅಂತ ಸೌಂಡ್ ಬರಬೇಕು, ಆವಾಗ ತುಂಬ ಚೆನ್ನಾಗಿದೆ ಅಂತ. ಎಣ್ಣೆನೆಲ್ಲ ಈ ಥರ ಹಿಂಗೆ ಹಿಟ್ಟು ಜೊತೆ ಮಿಕ್ಸ್ ಮಾಡಿದಾಗ ಈ ಥರ ಹಿಂಗೆ ಉಂಡೆ ಥರ ಕಟ್ಟಬೇಕು. ಆವಾಗ ಕರೆಕ್ಟಾಗಿದೆ, ಎಲ್ಲ ಮೆಷರ್ಮೆಂಟು ಪಕ್ಕಾ ಬಂದಿದೆ ಅಂತ ಅರ್ಥ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಒಂದು ರೊಟ್ಟಿ ಹಿಟ್ಟು ಹದ ಬರುತ್ತೆ ಅಲ್ವಾ, ಅಷ್ಟು ಕಲಿಸ್ಕೊಂಡ್ರೆ ಸಾಕು. ತೆಳುವಾಗಿನೂ ಬೇಡ, ಗಟ್ಟಿಯಾಗಿನೂ ಬೇಡ. ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಿಡಿಯೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಸಾಕಾಗತ್ತೆ. ನೀವು ಬ್ಯಾಡ್ಗಿ ಬೇಡ, ಕಲರ್ ಜಾಸ್ತಿ ಆಗತ್ತೆ ಅಂತ ಅನ್ನೋ ಆಗಿದ್ರೆ ಮಾಮೂಲಾಗಿ ಹಚ್ಚ ಖಾರದ ಪುಡಿನೇ ಬರುತ್ತೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡು ಚೆನ್ನಾಗಿ ನಾದ್ಕೊಂಬಿಡಿ ಸ್ನೇಹಿತರೆ. ಒಂದೆರಡು ನಿಮಿಷ ನಾದ್ಕೊಂಬಿಟ್ರೆ ಎಲ್ಲೂ ಕೂಡ ನಮಗೆ ಒಡೆಯೋದಿಲ್ಲ, ಕೋಡುಬಳೆ ಎಲ್ಲೂ ಕೂಡ ಕಟ್ಟಾಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು. ಅಳತೆ ಕರೆಕ್ಟಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಯಾವ ತಿಂಡಿನೂ ಅಷ್ಟೇ ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಿದ್ರೆ ಎಲ್ಲ ತಿಂಡಿಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಇದನ್ನೇನು ಅದನ್ನು ಒಂದು 10 ನಿಮಿಷ ರೆಸ್ಟಲ್ಲಿ ಇಡಬೇಕು, 5 ನಿಮಿಷ ಇಡಬೇಕು, ಆ ಥರ ಏನೂ ಇಲ್ಲ ಸ್ನೇಹಿತರೆ. ಕಲಿಸ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ನಾದ್ಕೊಂಡ್ಬಿಟ್ಟು ಇಮ್ಮಿಡಿಯೇಟಾಗಿ ನೀವು ಉಂಡೆಗಳನ್ನು ಹಾಕ್ಕೊಂಡು ಕೋಡ್ಬಳೆನ ಒಸಿಬೋದು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ, ಅಥವಾ ದೊಡ್ಡದಾಗಿ ಮಾಡಿಕೊಂಡು ಅದ್ರಲ್ಲಿ ಕಟ್ ಮಾಡಿ ಮಾಡ್ತೀವಿ ಅಂದ್ರೂ ಓಕೆ. ನೋಡಿ, ಹದ ಎಷ್ಟು ಚೆನ್ನಾಗಿದೆ ಅಂತ. ಈ ಹದವಾಗಿ ಕಲಿಸ್ಕೋಬೇಕು ಕೋಡ್ಬಳೆನ. ನೀವು ಇದರಲ್ಲಿ ಪುಟ್ಟು ಕೋಡ್ಬಳೆ ಬೇಕಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಮಣೆ ತೊಗೊಂಡಿದ್ದೀನಿ. ಮಣೆ ಮೇಲೆ ನಾವು ಚಪಾತಿ ಎಲ್ಲ ಒತ್ತುತ್ತೀವಿ ಅಲ್ವಾ, ಅದನ್ನು ತೊಗೊಂಡಿದ್ದೀನಿ. ನೀವು ಸೈಜ್ ನೋಡ್ಕೊಳ್ಳಿ ಸ್ನೇಹಿತರೆ, ದಪ್ಪ ಸಣ್ಣ ಹೇಗೆ ಬೇಕಾದರೂ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಒಂದು ಚೂರು ಕ್ರ್ಯಾಕ್ ಬರೋದಿಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದೇ ರೀತಿಯಾಗಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಎಣ್ಣೆನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಒಂದನ್ನು ಈ ಥರ ಎಣ್ಣೆಗೆ ಹಾಕಿ ನೋಡಿದ್ರೆ ಈ ಥರ ಹಿಂಗೆ ಬಬ್ಬಲ್ಸ್ ಬರಬೇಕು. ಎಣ್ಣೆ ಜಾಸ್ತಿ ಕಾಯ್ದಿರಬಾರ್ದು. ಎಣ್ಣೆ ಜಾಸ್ತಿ ಕಾಯ್ದುಬಿಟ್ರೆ ಕೋಡ್ಬಳೆ ಒಳಗಡೆ ಬೇಯೋದಿಲ್ಲ.
ಹೊರಗಡೆ ಕಲರೆಲ್ಲ ಚೇಂಜ್ ಆಗಿಬಿಡತ್ತೆ. ಸೊ ಮೀಡಿಯಮ್ ಆಗಿ, ಮೀಡಿಯಮ್ ಫ್ಲೇಮ್ನಲ್ಲಿ ಕರೆಕ್ಟು ಹದವಾಗಿ ನಾವು ಈ ಥರ ಯಾವುದೇ ಡೀಪ್ ಫ್ರೈ ಮಾಡಲಿ ಸ್ನೇಹಿತರೆ, ಹದವಾಗಿ ಎಣ್ಣೆನ ಕಾಯಿಸ್ಕೊಳ್ಬೇಕು. ನಿಮ್ಗೆ ಹಂಗೂ ಗೊತ್ತಾಗ್ತಾ ಇಲ್ಲ ಏನು ಹದವಾಗಿ ಹಾಕಿದ ತಕ್ಷಣ ಹಿಂಗೆ ಆಗ್ತಾ ಇದೆ ಅಂದರೆ, ಯಾವುದಾದ್ರೂ ಒಂದನ್ನು ಅದರೊಳಗಡೆ ಪೀಸ್ ಹಾಕಿ ನೋಡಿದ್ರೆ ಇಮ್ಮಿಡಿಯೇಟಾಗಿ ಚಿಕ್ಕ ಚಿಕ್ಕದಾಗಿ ಗುಳ್ಳೆಗಳು ಬರೋದಕ್ಕೆ ಶುರುವಾಗಬೇಕು, ಬಬ್ಬಲ್ಸ್ ಬರೋದಕ್ಕೆ. ಆವಾಗ ತುಂಬ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಕಾದಿದೆ ಅಂತ ಅರ್ಥ. ನಾವು ಹಾಕಿದ ತಕ್ಷಣ ಸುಮ್ಮನೆ ಜಸ್ಟ್ ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅದು ತಳದಲ್ಲಿ ಕಚ್ಕೊಂಡ್ಬಿಡುತ್ತೆ. ಕಚ್ಕೊಳ್ಳುತ್ತೆ ಅಂದರೆ ಅಲ್ಲೇ ಒಂದು ಕಲರ್ ಬಂದ್ಬಿಡುತ್ತೆ ತಳಭಾಗದಲ್ಲೇ. ಈ ಥರ ಹಿಂಗೊಂದು 2-3 ಸಲ ಮಿಕ್ಸ್ ಮಾಡಿಬಿಟ್ರೆ ಸಾಕು, ಎರಡೂ ಕಡೆಯಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆನೂ ಕೂಡ ಸ್ವಲ್ಪನೂ ಅಬ್ಸರ್ವ್ ಮಾಡ್ಕೊಂಡಿರಲಿಲ್ಲ. ನೀವು ನೋಡಿದ್ರೆ ಗೊತ್ತಾಗ್ತಾ ಇದೆ, ಎಲ್ಲೂ ಎಣ್ಣೆನ ಅಬ್ಸರ್ವ್ ಮಾಡ್ಕೊಂಡಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಈ ಒಂದು ಈಸಿ ಮೆಥಡನ್ನು ನೀವು ಫಾಲೋ ಮಾಡಿ ಮಾಡಿ ತುಂಬ ಇಷ್ಟಪಡ್ತೀರಾ ಕೋಡ್ಬಳೆನ. ಮನೆಯಲ್ಲಿ ನಾವು ಬೇಕ್ರಿಯಿಂದ ತಂದಿದ್ದು, ಆಚೆಯಿಂದ ತಂದಿದ್ದು ತಿನ್ನೋದು ಒಂದೆರಡು ತಿನ್ನುವಾಗ ಸಾಕಪ್ಪ ಅಂತ ಅನಿಸುತ್ತೆ. ಬಟ್ ಮನೆಯದು ತಟ್ಟೆ ಇಟ್ಟರು ಕೂಡ ಖಾಲಿ ಮಾಡಿಬಿಡ್ಬೋದು, ಅಷ್ಟು ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ನಾನು ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಒಂದು 2ರಿಂದ 3 ಬ್ಯಾಚ್ ಆಗಿತ್ತು, ಅದನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಂಡಿದ್ದೆ. ಇದು ನಿಮಗೆ ತೋರಿಸ್ತಾ ಇರೋದು ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂತ ಹೇಳಿದ್ರೆ ನೋಡಿ, ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿತ್ತು. ಈ ಒಂದು ಮೆಥಡನ್ನು ನೀವು ಫಾಲೋ ಮಾಡಿ. ಕೋಡ್ಬಳೆ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಾಗಿ ಬಾಯಲ್ಲಿಟ್ಟರೆ ಕರ್ಗೋಗೋ ಥರ ಬರುತ್ತೆ. ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.